పెదవుల కన్నా సేవించే చేతులు ఆ మాటను సేనా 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 జనసేనా సేనా సేనా పాలించే పదవుల కన్నా సామాన్యుడి క్షేమం నిన్న ప్రజలందరి జన సేనా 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 రా సైనికా కదలి రానికా జనసేనా అడుగుపే కమ్మణమి ಮುಳಬಾಗಲು ತಾಲೂಕಿನ ಸಾಗುವಳಿ ಚೀಟಿಯನ್ನು ನೀಡಲು ಮೊಟ್ಟ ಮೊದಲ ಬಾರಿಗೆ ಮುಳಬಾಗಿಲು ಶಾಸಕರು ವಿ ಸಮೃದ್ಧಿ ಮಂಜುನಾಥರವರು ಯಾರಿಗೆ ಭೂಮಿ ಇಲ್ಲವೋ ಯಾರು ಬಡವರಿದ್ದಾರೋ ಅಂತಹ ಫಲಾನುಭವಿಗಳ ಜಮೀನುಗಳಿಗೆ ದರಖಾಸ್ತು ಕಮಿಟಿ ಹಾಗೂ ಆಡಳಿತ ಒಟ್ಟಿಗೆ ಸೇರಿ ರೈತರ ಅರ್ಹ ಫಲಾನುಭವಿ ರೈತರ ಜಮೀನುಗಳಿಗೆ ತಾಲೂಕು ದರಖಾಸ್ತು ಸಮಿತಿ ಅಧ್ಯಕ್ಷರಾದ ಶಾಸಕರು ಹಾಗೂ ಸಮಿತಿ ಸದಸ್ಯರು ಮತ್ತು ತಾಲೂಕಾಡಳಿತ ಆಡಳಿತ ರಾಮೇನಲ್ಲೂರು ಗ್ರಾಮದ ರೈತರ ಜಮೀನುಗಳನ್ನು ಭೇಟಿ ನೀಡಿ ಸ್ಥಳ ಪರಿಶೀಲನೆ ಮಾಡಿ ನಂತರ ಮಜರಹತ್ತಿಕುಂಟೆ ಗ್ರಾಮಕ್ಕೆ ಸೇರಿದ ಫಲಾನುಭವಿಗಳ ರಾಮರಾಯನ ಕೋಟೆ ಗ್ರಾಮ ಸೇರಿದ ಜಮೀನುಗಳ ಸ್ಥಳ ಪರಿಶೀಲನೆಗೆ ಶಾಸಕರ ಮತ್ತು ಸಮಿತಿ ಸದಸ್ಯರು ಹಾಗೂ ತಾಲೂಕಾ ಆಡಳಿತ ಅಧಿಕಾರಿಗಳು ಕಾಲ್ನಡಿಗೆಯ ಮೂಲಕ ಸುಮಾರು ಐದಾರು ಕಿಲೋಮೀಟರ್ಗಳು ನಡೆದುಕೊಂಡು ಹೋಗಿ ಐದು ಆರು ಫಲಾನುಭವಿಗಳ ಸ್ವಾಧೀನ ಅನುಭವದಲ್ಲಿರುವ ಜಮೀನುಗಳನ್ನು ಸ್ಥಳ ಪರಿಶೀಲನೆ ಮಾಡಿ ದಾಖಲೆಗಳನ್ನು ಪರಿಶೀಲಿಸಿ ವೆಂಕಟರಾಮಪ್ಪ ಜಮೀನುಗಳ ಸ್ಥಳ ಪರಿಶೀಲನೆ ಮಾಡಿ ದಾಖಲೆಗಳನ್ನು ಪರಿಶೀಲಿಸಿ ಉಳುವವನೇ ಭೂ ಒಡೆಯ ಎಂಬ ಆಶಯದೊಂದಿಗೆ ಸಾಗುವಳಿ ಚೀಟಿಗಳನ್ನು ನೀಡುವ ಮೂಲಕ ರೈತರಿಗೆ ಅನುಕೂಲ ಮಾಡಿಕೊಡುತ್ತೇವೆ ಎಂದು ಶಾಸಕರಾದ ಸಮೃದ್ಧಿ ವಿ ಮಂಜುನಾಥ್ರವರು ತಿಳಿಸಿದರು ತಾಲೂಕಿನ ಆವನಿ ಹೋಬಳಿಯಲ್ಲಿ ದರಖಾಸ್ತು ಮೂಲಕ ಅರ್ಜಿ ಸಲ್ಲಿಸಿರುವ ವೆಂಕಟಮ್ಮ ಶಂಕರಪ್ಪ ನಾರಾಯಣಸ್ವಾಮಿ ಹಾಗೂ ಇನ್ನೂ ಇತರೆ ಫಲಾನುಭವಿಗಳ ಜಮೀನುಗಳನ್ನು ವೀಕ್ಷಣೆ ಮಾಡಿ ಸ್ಥಳೀಯರಿಂದ ಮಾಹಿತಿ ಪಡೆದು ವೀಕ್ಷಣೆ ಮಾಡಿದ ಐದಾರು ಜನ ಫಲಾನುಭವಿಗಳ ದಾಖಲೆಗಳು ಮತ್ತು ಸ್ವಾಧೀನ ಜಮೀನು ಸರಿಯಾಗಿದ್ದು ಎಲ್ಲ ಫಲಾನುಭವಿಗಳಿಗೆ ಭೂಮಿಯನ್ನು ಮಂಜೂರಾತಿ ಮಾಡಲಾಗುವುದು ಎಂದು ವಿಶ್ವಾಸ ನೀಡಿದರು ನಮ್ಮ ತಹಸೀಲ್ದಾರ್ ಉದ್ದೇಶಪುರಕ್ಕೆ ಇವತ್ತು ನಮಗೆ ಟ್ರಾನ್ಸ್ಪೋರ್ಟ್ ಇದ್ದಾರೆ ನಾವು ಚಿಕ್ಕ ಮಕ್ಕಳು ಇದ್ದಾಗ ಈ ಗಾರಕ್ಕಾಗ್ಲು ಈ ತಿಂತ ಇದ್ದೀವಿ ಸೌತೆಕಾಯಿ ರೈತರೆಲ್ಲ ಸೌತೆಕಾಯಿ ಸೀತಾಫಲ ಎಲ್ಲ ಉಚಿತೋರ್ಸಿದ್ದಾರೆ ತುಂಬ ಖುಷಿ ಆಯಿತು ತುಂಬ ಸಂತೋಷದಿಂದ ನಾವೆಲ್ಲ ಟೀಮು ಹಾಗೂ ನಮ್ಮ ತಾಲೂಕು ಆಡಳಿತ ಎಲ್ಲ ಟೋಟಲ್ ಟೀಮು ಫಲಾನುಭವಿಗಳಿಗೆ ಹೋಗಿ ಸ್ಪಾಟಿಗೆ ಹೋಗಿ ಸ್ಟೋರ್ಸಿಂದ ಇದ್ದಾರೆ ಎಲ್ಲ ಚೆಕ್ ಮಾಡಿಕೊಂಡು ಇದೇ ಊರಲ್ಲಿ ಒಂದು ಐದರಿಂದ ಆರು ಜನ ನಮ್ಮ ಇಂಡಮದರು ಮತ್ತು ನಮ್ಮ ಶಗ್ರಪ್ಪನವರು ಮತ್ತು ನಾನ್ ಸ್ವಾಮಿಯವರು ಎಲ್ಲ ಫೈಲ್ಸ್ ಎಲ್ಲ ಚೆಕ್ ಮಾಡಿ ಇದೆಲ್ಲ ಆಗಿದೆ ಪೊಸಿಷನ್ ಇದ್ದಾರೆ ಚೆಕ್ ಮಾಡಿ ಉಳವಣಿಗೆ ಭೂಮಿ ಯಾರು ಅವರು ಪೊಜಿಷನ್ಲಿದ್ದಾರೆ ಅವ್ರಿಗೆ ಕೊಡಬೇಕು ಅನ್ನೋದು ನಮ್ಮೆಲ್ಲರ ಆಸೆ ಆಗಿತ್ತು ಯಾವುದೇ ಕಾರಣಕ್ಕೂ ಕೂಡ ನಾನು ಬೇರೆ ಥರ ಮಾಡಲಿಕ್ಕೆ ನಾವೆಲ್ಲ ರೆಡಿ ಇಲ್ಲ ಸೊ ಅದರಿಂದ ನಾವೇ ಬಂದು ಸ್ಪಾಟಿಗೆ ಬಂದು ಬೆಳಗ್ಗಿಂದ ವಿಸಿಟ್ ಮಾಡಿಕೊಂಡು ಇವತ್ತು ತುಂಬ ಸಂತೋಷವಾಗಿ ಇವತ್ತು ಅವ್ರು ಕೊಡಲಿಕ್ಕೆ ಅರ್ಹರಾಗಿದ್ದಾರೆ ಸೊ ಮುಂದಿನ ಒಂದು ಕಡತಗಳನ್ನು ತಾಹೀಲ್ದವ್ರಿಗೆ ಕಳಿಸಿ ಅದು ಅಪ್ರೂವಲ್ ಮಾಡಲಿಕ್ಕೆ ಸಾಗುವಳಿ ಕೊಡಲಿಕ್ಕೆ ಮುಂದಿನ ದಿವಸ ನಾವು ಡೇಟ್ ಹಾಕ್ಕೊಂತೀವಿ ನನ್ನ ಜೊತೆ ಸಾಕಷ್ಟು ಊರಿನ ಮುಖ್ಯ ಮುಖಂಡ್ರಲ್ಲೂ ನಮ್ಮ ಕಮಿಟಿಯವರು ಮತ್ತು ವಿಶೇಷವಾಗಿ ಎಲ್ರಿಗಿಂತ ಜಾಸ್ತಿ ನಮ್ಮ ಮಾಧ್ಯಮದವರು ಎಲ್ಲ ಬೆಳಗ್ಗೆಯಿಂದ ನನ್ನ ಜೊತೆ ಸುತ್ತಾಡಿದೀರ ನಿಮ್ಮೆಲ್ಲರಿಗೂ ಥ್ಯಾಂಕ್ಸ್ ಹೇಳ್ತಾ ಈ ಥರ ಕೆಲಸ ಮಾಡಿದ್ರೆ ನಮಗೂ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಇರ್ತದೆ ಎಲ್ಲೋ ಕೂತ್ಕೊಂಡು ಎ ಸಿ ಎಲ್ಲಿ ಕೂತ್ಕೊಂಡು ಸೈನ್ ಹಾಕಿ ಬಿಟ್ಬಿಟ್ರೆ ಅದೇನಾಗುತ್ತೆ ಎಲ್ಲೋ ಒಂದು ಕಡೆ ಯಾರು ಸಿಗ್ಬೋರ್ಗೂ ಅವ್ರು ಹೋಗಲ್ಲ ಹಿಂದೆ ಆಗಿರ್ತಕ್ಕಂಥ ದೊಡ್ಡ ದೊಡ್ಡ ಬಲಾಡ್ರಿಗೆ ದೊಡ್ಡ ದೊಡ್ಡ ಲ್ಯಾಂಡ್ ಇರೋರಿಗೆ ಲ್ಯಾಂಡ್ ಆರ್ಮಿಗಳಿಗೆ ಹೋಗಿದೆ ಈಗ ಯಾರಿಗೆ ಲ್ಯಾಂಡ್ ಇಲ್ಲ ಯಾರು ನಿಜವಾಗ್ ಬಡವರು ಇದ್ದಾರೆ ಯಾರಿಗೆ ಮಿಡ್ಲ್ ಹೋಗಿ ಇದರಲ್ಲಿ ಇದ್ದಾರೆ ಬಡವರಿದ್ದಾರೆ ಅವರಿಗೆಲ್ಲ ಹಂಚುವಂಥ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ ನೆಕ್ಸ್ಟು ಮ ಸೋಮವಾರ ಮಂಗಳವಾರ ತಾಯಿಲೂರು ಫುಲ್ ಹೋಬಳಿನ ರೌಂಡ್ ಆಗ್ತಾಯಿದ್ದೀವಿ ಸೊ ಇದಕ್ಕೆ ಸರ್ಕಾರದಿಂದ ಎಲ್ಲ ಅಧಿಕಾರಿಗಳಿಗೂ ಹಾಗೂ ನನ್ನ ಸದಸ್ಯರಿಗೂ ಹಾಗೂ ಎಲ್ಲ ನನ್ನ ಮಾಧ್ಯಮಿತ್ರಿಗೂ ಮತ್ತು ಪ್ರಮುಖಕ್ಕೆ ಲೀಡರ್ಸ್ಗೆಲ್ಲ ಥ್ಯಾಂಕ್ಸ್ ಹೇಳ್ತಾ ನಿಮ್ಮೆಲ್ಲರಿಗೂ ನಮಸ್ಕಾರ